ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ 18 ವರ್ಷ ಈ 4 ರಾಶಿಯವರಿಗೆ ಮಹಾವಿಷ್ಣುವಿನ ಕೃಪೆಯಿಂದಾಗಿ ಕೋಟಿ ಕೋಟಿ ದುಡ್ಡನ್ನ ಮಾಡ್ತೀರಾ. ಐಷಾರಾಮಿ ಜೀವನದ ಜೊತೆಗೆ ಮಹಾವಿಷ್ಣುವಿನ ಕೃಪಾಶೀರ್ವಾದ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾವಿಷ್ಣುವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಎಂದಿನಿಂದ ಮುಂದಿನ 18 ವರ್ಷ ಏನಿದೆ ಮಹಾವಿಷ್ಣುವಿನ ಕೃಪಾಶೀರ್ವಾದ ಇರೋದ್ರಿಂದ ಕೋಟಿ ದುಡ್ಡು ಮಾಡ್ತೀರಾ. ಐಷಾರಾಮಿ ಜೀವನ ನಿಮ್ಮದಾಗೋದ್ರ ಜೊತೆಗೆ ದುಡ್ಡಿನ ಸುರಿಮಳೆ ಈ 4 ರಾಶಿಯವರ ಜೀವನದಲ್ಲಿ ಸುರಿತಾ ಹೋಗುತ್ತೆ. ಕುಟುಂಬದವರೊಂದಿಗೆ ನೀವು ಆರಾಮದಾಯಕ ಸಮಯವನ್ನ ಕಳೀತೀರಾ. ನೀವು ಹೂಡಿಕೆಯನ್ನ ಮಾಡಲು ಇದು ಸೂಕ್ತ ಸಮಯವಾಗಿದ್ದು ಹೆಚ್ಚಿನ ಹಣವನ್ನ ಮೀಸಲಿಡೋದು ನಿಮ್ಗೆ ಭವಿಷ್ಯದಲ್ಲಿ ಅನುಕೂಲವನ್ನ ಮಾಡಿಕೊಳ್ಳುತ್ತೆ. ವಿದ್ಯಾರ್ಥಿಗಳಿಗೆ ಅದ್ಭುತ ಅನುಭವಗಳನ್ನ ಹೊಂದುವ ಅವಕಾಶ ಈ ಸಮಯದಲ್ಲಿ ಒದಗಿ ಬರುತ್ತೆ. ನಿಮ್ಮ ಮಕ್ಕಳೊಂದಿಗಿನ ಸಂಬಂಧವು ಸುಧಾರಿಸುತ್ತೆ. ಮಕ್ಕಳು ನಿಮ್ಮನ್ನ ಹೆಮ್ಮೆ ಪಡುವಂತೆ ಮಾಡ್ತಾರೆ ಅಂತ ಹೇಳಲಾಗ್ತಿದ್ದು, ನವವಿವಾಹಿತರು ಕುಟುಂಬದ ಅಭಿವೃದ್ಧಿಗೆ ಯೋಜನೆಯನ್ನ ರೂಪಿಸ್ಕೊಳ್ತೀರಾ. ಆರ್ಥಿಕ ಸಮೃದ್ಧಿಯನ್ನು ನೀವು ಕಾಣ್ತೀರಾ. ನಿಮ್ಮ ಸಂಸ್ಥೆ ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಅಥವಾ ವಿಸ್ತರಣೆಯಿಂದ ಹಣವನ್ನ ಗಳಿಸ್ತಾ ಹೋಗುತ್ತೆ. ಉದ್ಯೋಗಸ್ಥರು ಉತ್ತಮ ಪ್ರೋತ್ಸಾಹ ಮತ್ತು ವೇತನ ಹೆಚ್ಚಳವನ್ನ ಪಡೀತಾರೆ. ಮೇಲ್ವಿಚಾರಕರು ಮತ್ತು ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನ ನೀವು ಗಳಿಸ್ಕೊಳ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸ್ತಿರುವ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತೀರಾ. ಸೂಕ್ತ ಉದ್ಯೋಗವನ್ನ ನೀವು ಕಂಡುಕೊಳ್ತೀರಾ. ಹೊಸಬರಿಗೆ ಸಮಯದ ಅವಧಿಯು ಉತ್ತಮವಾಗಿರೋದ್ರಿಂದ ಕೆಲವರು ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ತಾರೆ. ಒಂದಷ್ಟು ಮದುವೆಗೆ ಸಂಬಂಧಪಟ್ಟಂತ ವಿಷಯಗಳ ಚರ್ಚೆ ಶೀಘ್ರದಲ್ಲೇ ನಿಮ್ಮ ಕುಟುಂಬದಲ್ಲಿ ಆರಂಭವಾಗಲಿದ್ದು, ಕುಟುಂಬದ ಒಡೆತನದ ವ್ಯವಹಾರಗಳು ನಡೀತಾ ಇದ್ರೆ ಯಶಸ್ಸನ್ನ ಕಂಡುಕೊಳ್ತವೆ. ಸಮಾಜದಲ್ಲಿ ಹೆಚ್ಚಿನ ಗೌರವವನ್ನ ಪಡೆದುಕೊಳ್ತೀರಾ. ಹಣ ಸಂಪಾದಿಸಿಕೊಳ್ಳಲು ಮಾರ್ಗಗಳನ್ನ ಕಂಡುಕೊಳ್ತೀರಾ. ಕೆಲವು ಕುಟುಂಬ ಪ್ರವಾಸಗಳನ್ನ ಆಯೋಜನೆ ಮಾಡ್ಕೊಳ್ತೀರಾ. ಇನ್ನು ಅವಿವಾಹಿತರಿಗೆ ಮದುವೆಯಾಗುವ ಸಾಕಷ್ಟು ಸಾಧ್ಯತೆಗಳಿದ್ದು, ಅನಗತ್ಯವಾಗಿ ಒಂದಷ್ಟು ಕೆಲಸಗಳಿಂದ ನೀವು ನಿಮ್ಮನ್ನ ದೂರ ಮಾಡ್ಕೊಂಡ್ರೆ ತುಂಬಾನೇ ಒಳಿತಾಗತ್ತೆ. ಭಿನ್ನಾಭಿಪ್ರಾಯಗಳನ್ನ ಪರಿಹರಿಸ್ಕೊಳ್ತೀರಾ. ಏಕಾಗ್ರತೆ ಮತ್ತು ನೀವು ಗಮನ ಹರಿಸುವ ದೃಷ್ಟಿಯನ್ನ ಇನ್ಮುಂದೆ ಸುಧಾರಿಸ್ಕೊಳ್ತಾ ಹೋಗ್ತೀರಾ. ಆರ್ಥಿಕ ಪರಿಸ್ಥಿತಿಯು ಬಹಳಷ್ಟು ಸುಧಾರಿಸುತ್ತೆ. ವಿದ್ಯಾರ್ಥಿಗಳಿಗೆ ಇದು ಉತ್ತಮ ಸಮಯ. ಅದರಲ್ಲೂ ಸಂಶೋಧನಾ ವಿದ್ಯಾರ್ಥಿಗಳು ಮೇಲುಗೈಯನ್ನ ಸಾಧಿಸ್ತಾರೆ. ಜೀವನದಲ್ಲಿ ಹೊಸ ಉದ್ದೇಶವನ್ನ ನೀವು ಹುಡುಕೊಳ್ತೀರಾ. ಅದೃಷ್ಟ ನಿಮ್ಮ ಪರವಾಗಿರೋದ್ರಿಂದ ನೀವು ಮುಂದೆ ಸಾಗ್ತಾ ಹೋಗ್ತೀರಾ. ಯಾವ್ದಾದ್ರೂ ಹೂಡಿಕೆ ಮಾಡ್ಬೇಕು ಅನ್ಕೊಂಡ್ರೆ ಉತ್ತಮ ಸಮಯ. ನಿಮ್ಮ ತಂದೆ ನಿಮ್ಗೆ ಬೆಂಬಲವಾಗಿ ನಿಲ್ತಾರೆ. ಆಸ್ತಿಯ ವಿಷಯದಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನ ಕಾಣ್ತೀರಾ. ಕೆಲವೊಂದು ಒಪ್ಪಂದಗಳನ್ನ ನೀವು ಮುರಿದುಕೊಳ್ತೀರಾ. ಮನೆ ಖರೀದಿಸಲು ಬಯಸ್ತಕ್ಕಂಥವ್ರು ಪ್ರಯೋಜನಗಳನ್ನ ಪಡೆಯುವ ಸಾಧ್ಯತೆ ಇದ್ದು, ಉದ್ಯೋಗಿಗಳು ತಮ್ಮ ಕೆಲಸದ ಸ್ಥಳದಲ್ಲಿ ಉತ್ತಮ ಖ್ಯಾತಿಯನ್ನ ಪಡೆದುಕೊಳ್ತಾರೆ. ಹೊಸಬರಿಗೆ ಏನಾದ್ರೂ ಅವಕಾಶಗಳನ್ನ ಕೊಡುವ ನಿಮ್ಮ ಕನಸು ನನಸಾಗತ್ತೆ. ವ್ಯವಹಾರದ ವಿಸ್ತರಣೆಯಲ್ಲಿ ಹೂಡಿಕೆಯಿಂದ ಪ್ರಯೋಜನವನ್ನ ಪಡೆದುಕೊಂಡು ಲಾಭದಾಯಕ ಜೀವನ ನಿಮ್ಮದಾಗತ್ತೆ. ಜೊತೆಗೆ ವೃತ್ತಿ ಜೀವನ ಮುನ್ನಡೆಯುತ್ತಾ ಹೋಗುತ್ತೆ.
ಪಿತ್ರಾರ್ಜಿತ ಆಸ್ತಿಯ ಯೋಗವನ್ನ ಕೊಂಡ್ಕೊಳ್ತಕ್ಕಂತ ಒಂದಷ್ಟು ಲಾಭವನ್ನ ತಂದ್ಕೊಡ್ತಾರೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜೀವನ ಸುಧಾರಿಸ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ 4 ರಾಶಿಗಳು ಯಾವುವು ಅಂದ್ರೆ ತುಲಾ ರಾಶಿ, ಮೀನಾ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಮಹಾವಿಷ್ಣುವೇ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.